ಇವತ್ತಿನ ರೆಸಿಪಿ ಆಂಧ್ರ ಶೈಲಿಯಲ್ಲಿ gongura pappu ಮಾಡೋದು ಹೇಗೆ ಅಂತ ನೋಡೋಣ. gongura dal ತುಂಬಾ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು, ತುಂಬಾ ಹೆಲ್ದಿನೂ ಸಹ. ಬಿಸಿ ಅನ್ನ ಅಥವಾ ರೊಟ್ಟಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ದಾಲ್ ಮತ್ತು ತುಪ್ಪ ಒಂದು ಹಪ್ಪಳ ಇದ್ದರೆ ಸಾಕು, ಫುಲ್ ಮೀಲ್ಸ್ ಊಟನೇ ಆದಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ. ಈ ರೀತಿ ದಾಲ್ ಮಾಡೋದು ಹೇಗೆ ಅಂತ ವಿಡಿಯೋದಲ್ಲಿ ನೋಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಪೂರ್ತಿ ನೋಡಿ. ಈಗ ಈ ದಾಲ್ ಮಾಡೋದಕ್ಕೆ ನಾನಿಲ್ಲಿ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರ್ಗೆ ನಾನು ಆಲ್ರೆಡಿ ಒಂದು ಸಣ್ಣ ಕಪ್ನಷ್ಟು ಬೇಳೆನ ನೆನೆಸಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ತೊಗರಿಬೇಳೆ ಮತ್ತು masoor dal ಹೇಳ್ತಾರಲ್ಲ, ಮೈಸೂರು ಬೇಳೆ, ಅದು ಎರಡನ್ನು ಮಿಕ್ಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ತೊಗರಿಬೇಳೆಯಲ್ಲೇ ಹಾಕ್ಕೊಳ್ಬೋದು. ಹಾಗೆ ಒಂದು ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿಟ್ಟಿರೋಂಥದ್ದು, ಹಾಗೆ ಒಂದು ಟೊಮೆಟೊ, ಇಲ್ಲಿ ಸ್ವಲ್ಪ ಒಂದು ಅರ್ಧ ಇಡಿಯಷ್ಟು ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ತಕ್ಕನಾಗೆ ಹಸಿರು ಮೆಣಸಿನ್ಕಾಯಿ ನಾನು ಒಂದು 4 ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಖಾರದ ಪುಡಿನೂ ಹಾಕ್ಕೊಳ್ತೀನಿ. ಹಾಗಾಗಿ ಇಲ್ಲಿ ನಾನು ಒಂದು ಕಟ್ಟು ಸಣ್ಣ ಕಟ್ಟನಷ್ಟು gongura ಸೊಪ್ಪು ತೊಗೊಂಡು ಎಲೆಗಳನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ಅಂದರೆ ಒಂದು ದೊಡ್ಡ ಇಡಿಯಷ್ಟು ಸೊಪ್ಪಾಗುತ್ತೆ. ನೀವು ಇಷ್ಟು ಸೊಪ್ಪು ಬೇಡ ಅನ್ನೋರು ಒಂದು ಅರ್ಧ ಇಡಿಯಾದರೂ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ಅರಿಶಿನ, ಒಂದು ಅರ್ಧ ಸ್ಪೂನ್ನಷ್ಟು ಜೀರಿಗೆ, ಇದಿಷ್ಟನ್ನು ಸೇರಿಸಿ ಮತ್ತು ನೀರನ್ನು ಸೇರಿಸ್ಬೇಕು. ಬೇಳೆ ಮತ್ತು ಸೊಪ್ಪೆಲ್ಲ ಬೇಯೋದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಸೇರಿಸಿ. ನಾನಿಲ್ಲಿ 1.5 ಗ್ಲಾಸ್ನಷ್ಟು ನೀರನ್ನು ಸೇರಿಸಿದ್ದೀನಿ. ಇದಿಷ್ಟು ನೀರನ್ನು ಸೇರಿಸಿ ನಾನು ನೀಟಾಗಿ ಮಿಕ್ಸ್ ಮಾಡಿಕೊಟ್ಟು ಇದಕ್ಕೆ ಒಂದು ಸ್ಪೂನ್ನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈ ಎಣ್ಣೆ ಹಾಕೋದ್ರಿಂದ ಹುಕ್ಕಿ ಬರೋದಿಲ್ಲ, ಕುಕ್ಕರ್ ಲಿಡ್ಡೆಲ್ಲ ಹುಕ್ಕಿ ಬರುತ್ತಲ್ಲ ಬೇಳೆ ಬೆಂದಾಗ, ಆ ಥರ ಹುಕ್ಕಿ ಬಂದು ಎಲ್ಲ ನೀರು ಹೊರಗಡೆ ಬರೋದಿಲ್ಲ. ನೋಡಿ ಇಲ್ಲಿ ಲಿಡ್ ಚೂರೂ ಏನೂ ಆಗೋದಿಲ್ಲ ಹುಕ್ಕಿ ಬರೋದು ಆ ಥರ. ಆದ್ದರಿಂದ ಸ್ವಲ್ಪ ಎಣ್ಣೆ ಸೇರಿಸ್ಬೇಕಾಗುತ್ತೆ. ಯಾವುದೇ ಬೇಳೆಗಳು ಹಾಕಿದಾಗ, ಈ ಥರ ತೊಗರಿಬೇಳೆ ಹೆಸರುಬೇಳೆ ಹಾಕಿದಾಗ ಉಕ್ಕಿ ಬಂದ್ಬಿಡುತ್ತೆ. ಹಾಗಾಗಿ ತುಪ್ಪ ಅಥವಾ ಎಣ್ಣೆ ಏನಾದರೂ ಒಂದು ಸ್ಪೂನಷ್ಟು ಸೇರಿಸಿ. ಈಗ ಇದು ಚೆನ್ನಾಗಿ ಬೆಂದಿದೆ. ನಾನು ಇದನ್ನು ಚೆನ್ನಾಗಿ ಮಸ್ಕೊಳ್ತಾ ಇದ್ದೀನಿ. ನಾನೊಂದು 2 ವಿಷಿಲ್ ಹಾಕಿಸ್ಕೊಂಡಿದ್ದೀನಿ. 2ರಿಂದ 3 ವಿಷಿಲ್ ತೊಗೊಂಡ್ರೆ ಆಯಿತು. ನೋಡಿ ಈ ಥರ ಚೆನ್ನಾಗಿ ಮಸ್ಕೊಳ್ಬೇಕಾಗುತ್ತೆ. ನೀವು ಮಸಿಯೋದಿಲ್ಲ ಅಂತಂದರೆ ಸೌಟಿಂದನೇ ಸ್ವಲ್ಪ ನೀಟಾಗಿ ಸ್ಮ್ಯಾಶ್ ಮಾಡಿಕೊಟ್ರೆ ಆಯಿತು. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ನಾನು ಒಂದು ಸಣ್ಣ ಸ್ಪೂನ್ನಲ್ಲಿ 1.5 ಸ್ಪೂನ್ನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ನಾನಿಲ್ಲಿ 4 ಹಸಿರು ಮೆಣಸಿನ್ಕಾಯಿ ಅಷ್ಟೇ ಹಾಕಿರೋದು, ಆದ್ದರಿಂದ ನಾನು ಖಾರದ ಪುಡಿ ಸಹ ಸೇರಿಸ್ಕೊಳ್ತೀನಿ. ಈಗ ನೋಡಿಕೊಂಡು ನೀರನ್ನು ಹೆಚ್ಚಿಸ್ಕೊಳ್ಬೇಕಾಗತ್ತೆ. ನೀರನ್ನು ಹೆಚ್ಚಿಸ್ಕೊಂಡು ಸಾಂಬಾರು ಎಷ್ಟಿದೆ ಅಷ್ಟು ಕ್ವಾಂಟಿಟಿಗೆ ನಾನು ಖಾರದ ಪುಡಿನ ಸೇರಿಸ್ಕೊಳ್ತೀನಿ. ಹಾಗೆ ಇಲ್ಲಿ ನೋಡಿ ಒಗ್ಗರಣೆ ಸೇರಿಸ್ಕೊಳ್ತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು, ಒಣಮೆಣಸಿನ್ಕಾಯಿಂದು ಎಣ್ಣೆ ಒಗ್ಗರಣೆ ಸೇರಿಸ್ಕೊಂಡು ಇದನ್ನು ಪೂರ್ತಿ ಮಿಕ್ಸ್ ಮಾಡಿ ಕೊಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿ ಕೊಡೋಣ. ನೀವು ಎಣ್ಣೆಲಾದರೂ ಒಗ್ಗರಣೆ ಕೊಡ್ಬೋದು ಅಥವಾ ತುಪ್ಪದಲ್ಲಾದರೂ ಒಗ್ಗರಣೆ ಕೊಡ್ಬೋದು, ಯಾವುದ್ರಲ್ಲಾದರೂ ಒಗ್ಗರಣೆ ಕೊಡಿ. ತುಪ್ಪದಲ್ಲಿ ಕೊಟ್ಟರೆ ಅಂತೂ ತುಂಬಾ ರುಚಿಯಾಗಿರುತ್ತೆ. ಈಗ ಇದಕ್ಕೆ ನಾನು ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ನೀವು ಖಾರದ ಪುಡಿ ಬೇಕಿದ್ದರೆ ಒಗ್ಗರಣೆಗೆ ಸೇರಿಸಿನೇ ಹಾಕ್ಕೊಳ್ಬೋದು. ಒಗ್ಗರಣೆದು ಆಫ್ ಮಾಡಿ ನಂತರ ಅದೇ ಎಣ್ಣೆಗೆ ಖಾರದ ಪುಡಿ ಸೇರಿಸಿ ಹಾಕೋದ್ರಿಂದ ತುಂಬಾ ರುಚಿಯಾಗಿ ಸಹ ಇರುತ್ತೆ. ನೋಡಿ, ಈಗ ಖಾರದ ಪುಡಿ ನಾನು ಒಂದು ಅರ್ಧದಿಂದ ಮುಕ್ಕಾಲು ಸ್ಪೂನಷ್ಟು ಖಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೀವು ಬರೀ ಹಸಿರು ಮೆಣಸಿನ್ಕಾಯಿ ಬೇಕಂದರೆ ಹಸಿರು ಮೆಣಸಿನ್ಕಾಯಿಂದನೇ ಮಾಡ್ಕೊಳ್ಳಿ, ಅಥವಾ ಖಾರದ ಪುಡಿಯಿಂದನೇ ಮಾಡಬೇಕಂದ್ರೆ ಖಾರದ ಪುಡಿಯಿಂದನೇ ಮಾಡ್ಕೊಳ್ಳಿ. ಬಟ್ ಆಂಧ್ರ ಪಪ್ಪು ಅಂತಂದರೆ ಹಸಿರು ಮೆಣಸಿನ್ಕಾಯಿನ ಸೇರಿಸೇ ಸೇರಿಸ್ತಾರೆ ಅವರು. ಹಸಿರು ಮೆಣಸಿನ್ಕಾಯಿ ಸೇರಿಸೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಬೇರೆ ಹುಳಿ ಎಲ್ಲ ಏನೂ ಬೇಕಾಗೋದಿಲ್ಲ. ಟೊಮೆಟೊ ಸಹ ನೀವು ಸ್ಕಿಪ್ ಮಾಡ್ಬೋದು, ಬೇಡ ಅನ್ನೋರು. ಹುಳಿ ಇಷ್ಟಪಡೋರು ಅಷ್ಟೇ ಟೊಮೆಟೊ ಸಹ ಸೇರಿಸ್ಕೊಳ್ಳಿ, ಅದು ಹೈಬ್ರಿಡ್ ಟೊಮೆಟೊ ಸೇರಿಸ್ಕೊಳ್ಳಿ. ನೋಡಿ, ಈಗ ಪಪ್ಪು ರೆಡಿ ಇದೆ. gongura pappu ತುಂಬಾ ರುಚಿಯಾಗಿರುತ್ತೆ. ಸರ್ವ್ ಮಾಡ್ಕೊಳ್ಳೋಣ ಈಗ. ಇಷ್ಟೇ ಕ್ವಿಕ್ಕಾಗಿ ಆಗಿಬಿಡುತ್ತೆ, ತುಂಬಾ ಟೈಮ್ ತೊಗೊಳ್ಳೋದಿಲ್ಲ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. Thank you for following, thank you for watching video, thank you.